swami koragajja, ಓಂ ನಮೋ ಭಗವತೆ ವಾಸುದೇವಾಯ. ನೀವು ಬಯಸಿದ ವ್ಯಕ್ತಿಯ ಪ್ರೀತಿಯನ್ನು ಪಡೀಲಿಕ್ಕೆ ಅವರು ನಿಮ್ಮ ಮಾತನ್ನು ಕೇಳಬೇಕು. ತುಂಬ ಪ್ರೀತಿ ಮಾಡ್ತಾಯಿದ್ರು, ಇತ್ತೀಚೆಗೆ ಯಾಕೋ ಬದಲಾಗಿದ್ದಾರೆ. ಇಲ್ಲ ನನಗೆ ಅಥವಾ ಅವರಿಗೆ ನನ್ನನ್ನು ನೋಡಿದ್ರೇ ಆಗಲ್ಲ, ನಮ್ಮಿಬ್ಬರ ಮಧ್ಯೆ ಮುಂಚೆ ಇದ್ದಂತಹ ಬಾಂಧವ್ಯ ಇರ್ಬೋದು, ಪ್ರೀತಿ ಇರ್ಬೋದು, ಒಡನಾಟ ಇರ್ಬೋದು, ಅದು ಇಲ್ಲ ಇವಾಗ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸಡನ್ಲಿ ನನ್ನ ನಂಬರ್ ಬ್ಲಾಕ್ ಮಾಡಿದ್ದಾರೆ. ನನ್ನನ್ನು ಬಿಟ್ಟು ಅವರ ಲೈಫಲ್ಲಿ ಇನ್ಯಾರೋ ಇದ್ದಾರೆ. ಅದು ನಿಮಗೆ ಗೊತ್ತುಂಟಾ ಇಲ್ವಾ? ಅದು ಸತ್ಯನ ಸುಳ್ಳ, ಅಥವಾ ಅದು ನಿಜವಾಗಿಯೂ ಅವರ ಲೈಫಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟಾ? ಈ ಥರ್ಡ್ ಪಾರ್ಟಿ ಅಂದರೆ ಇವಾಗ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು ಅವರದ್ದು, ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಏನಾದರೂ ಮಾಡಿರ್ಬೋದು, ಅಥವಾ ಬೇರೆ ಹುಡುಗ ಇರ್ಬೋದು ಅವರ ಲೈಫಲ್ಲಿ, ಬೇರೆ ಹುಡುಗಿ ಇರ್ಬೋದು, ಅಥವಾ job related problem, family related problem, ತಂದೆ ತಾಯಿ ಬೇಡ ಅಂತ ಹೇಳಿರ್ಬೋದು, ಅಥವಾ ಫಾದರ್ ಇಶ್ಯೂ, ಮದರ್ ಇಶ್ಯೂ, ಏನೇ ಒಂದು ಕಾರಣ ಇರ್ಬೋದು. ಇದೆಲ್ಲವೂ ಥರ್ಡ್ ಪಾರ್ಟಿಯಲ್ಲಿ ಬರುತ್ತೆ. ಹಾಗಾಗಿ ಅವ್ರು ನಿಮ್ಮಿಂದ ದೂರ ಆಗುವಂಥ ಆಲೋಚನೆಯಲ್ಲಿ ಇರ್ಬೋದು, ಅಥವಾ ಆಲ್ರೆಡಿ ದೂರ ಆಗಿದ್ದಾರೆ, ಮುಂಚಿನ ಥರ ಮಾತನಾಡ್ತಾ ಇಲ್ಲ ನಿಮ್ಮ ವ್ಯಕ್ತಿ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಇಲ್ಲ, ನಮ್ಮಿಬ್ಬರ ಪ್ರೀತಿ ತುಂಬ ಪವಿತ್ರವಾದದ್ದು, ನಿಜವಾಗಿಯೂ ನಾನು ಅವರನ್ನು ತುಂಬ ಇಷ್ಟಪಡ್ತೇನೆ, ಅವರಿದ್ದರೆ ನನ್ನ ಲೈಫು ಸುಂದರವಾಗಿರುತ್ತೆ, ನಾವಿಬ್ಬರು ಸಂತೋಷವಾಗಿರ್ತೇವೆ ಅಂದರೆ ನೀವು ಈ ಒಂದು ಮಂತ್ರವನ್ನು ಜಪ ಮಾಡಬೇಕಾಗುತ್ತೆ. ಇವತ್ತಿನ ಈ ಮಂತ್ರವನ್ನು ನೀವೇ ಜಪ ಮಾಡಬೇಕಾಗುತ್ತೆ. ಒಂದು ವೇಳೆ ನಿಮಗೆ ಆಗಿಲ್ಲ, ಟೈಮ್ ಇಲ್ಲ, ನನ್ನ ಕೈಯಲ್ಲಿ ಆಗಲ್ಲ, ಬಟ್ ಫಸ್ಟ್ ಪ್ರಯತ್ನವನ್ನು ಇಲ್ಲಿ ನೀವು ಮಾಡಬೇಕು. ಒಂದೇಳೆ ನಿಮಗೆ ಮನಸ್ಸು ಚಂಚಲ ಆಗ್ತಾ ಉಂಟು, ಆಗ್ತಾ ಇಲ್ಲ ಅನ್ನುವ ಸಂದರ್ಭದಲ್ಲಿ ನನ್ನ ಜೊತೆ ಹೇಳಿ, ನಾನು ನಿಮ್ಮ ಪರವಾಗಿ ಮಂತ್ರ ಜಪವನ್ನು ಮಾಡ್ತೇನೆ. ಅದು ನಿಮ್ಮ ಹುಡುಗ ಅಥವಾ ಹುಡುಗಿ ಯಾರಿದ್ದಾರೆ ಅವರ ಡ್ರೆಸ್ ಕೂಡ ಹಾಕಬೇಕು, ನಿಮ್ಮ ಡ್ರೆಸ್ ಕೂಡ ಹಾಕಬೇಕು. ಬಟ್ ಇವತ್ತಿನ ಪ್ರಯತ್ನವನ್ನು, ಫಸ್ಟ್ ಪ್ರಯತ್ನವನ್ನು ನೀವು ಮಾಡಬೇಕು. ಇದನ್ನು ಪ್ರತಿದಿನ 41 ದಿವಸಗಳ ಕಾಲ 10 ಬಾರಿ ಹೇಳ್ಕೊಳ್ಬೇಕು ಈ ಮಂತ್ರವನ್ನು. ಮಂತ್ರ ಯಾವುದಂತ ಹೇಳ್ತೇನೆ. ಮತ್ತು ಪರಿಶುದ್ಧವಾದ ಮನಸ್ಸಿನಿಂದ ಇದನ್ನು ಮಾಡಬೇಕು. ಎಷ್ಟೋ ಮಂತ್ರವನ್ನು ಹೇಳ್ತೀರಿ ಅಕ್ಕ, ಯಾವುದಂತ ಮಾಡೋದು ನಾವು ಅಂತ ನಿಮ್ಮ ಪ್ರಶ್ನೆ ಇರ್ಬೋದು. ನೋಡಿ, ಕೆಲವರಿಗೆ ಕೆಲವೊಂದು ಮಂತ್ರಗಳು ಕೈ ಹಿಡಿಯುತ್ತೆ, ಮತ್ತು ಕೆಲವರಿಗೆ ಬೇರೆ ಯಾವುದು. ಹಾಗಾಗಿ ಎಲ್ಲರಿಗೂ ಒಂದೇ ಮಂತ್ರ ವರ್ಕ್ ಆಗುತ್ತೆ ಅಂತ ಇಲ್ಲಿ ಹೇಳಲಿಕ್ಕೆ ಬರಲ್ಲ. ಅಂದರೆ ನಾವು ಯಾವ ಥರ ಮನಸ್ಸಿನಿಂದ ಮಾಡ್ತೇವೆ, ಯಾವ ರೀತಿಯಲ್ಲಿ ಸಂಕಲ್ಪ ಇರುತ್ತೆ, ಅವರ ಮನಸ್ಥಿತಿ ಹೇಗೆ, ನೀವು ಇದನ್ನೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಒಂದು ಶುದ್ಧವಾದ ಪ್ಲೇಸಲ್ಲಿ ಅಥವಾ ಒಂದು ಶಾಂತವಾದಂತಹ ಪ್ಲೇಸ್ನಲ್ಲಿ ಕೂತ್ಕೊಂಡು ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಈ ಮಂತ್ರವನ್ನು ಜಪ ಮಾಡಬೇಕಾಗುತ್ತೆ. ಮಂತ್ರಗಳು ಹೇಳುವಾಗ ಮನಸ್ಸು ಸ್ವಲ್ಪ ಆ ಕಡೆ ಈ ಕಡೆ ಚಂಚಲ ಆಗೋದು ಸಹಜ. ಬಟ್ ನೀವು ನಿಮ್ಮ ಮನಸ್ಸನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಬೇಕು. ಇಲ್ಲ ಇದೆಲ್ಲ ಆಗುತ್ತಾ, ನಿಜನಾ, ಅಯ್ಯೋ ಯಾರಪ್ಪ ಈ ಮಂತ್ರ ಹೇಳೋದು, ಹಾಗೆಲ್ಲ ಆಲೋಚನೆ ಮಾಡಬೇಡಿ. ನೀವು ಪ್ರತಿನಿತ್ಯನೂ ಕಣ್ಣೀರು ಹಾಕ್ತೀರಾ, ನಿಮ್ಮ ವ್ಯಕ್ತಿ ಬರಬೇಕು, ನಿಮ್ಮ ವ್ಯಕ್ತಿಯ ಪ್ರೀತಿ ಸಿಗಬೇಕು, ಅವರು ಮುಂಚಿನ ಥರ ಆಗಬೇಕು ಅಂತ.
ನೀವು ನಿಜವಾಗಿಯೂ ಪ್ರೀತಿ ಮಾಡ್ತಾ ಇರ್ತೀರ. ಸೊ ಈ ಒಂದು ಮಂತ್ರವನ್ನು ಹೇಳಿ ಸಾಕು, 100% ಮಾಡಿ, 2-3 ದಿವಸ ಕಂಟಿನ್ಯೂ ಮಾಡಿ. ಒಂದೇಳಿ ಇಲ್ಲ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ, ಮನಸ್ಸು ಚಂಚಲ ಆಗ್ತಾ ಉಂಟು ಅಕ್ಕ ಅಂತ ಆದರೆ ನನ್ನ ಜೊತೆ ಹೇಳಿ, ಕಮೆಂಟಲ್ಲಿ ಹಾಕಿ, ನಾನು ಪ್ರಾರ್ಥನೆ ಮಾಡ್ತೇನೆ ನಿಮ್ಮ ಪರವಾಗಿ. ಅಂದರೆ ತುಂಬ ಕಮೆಂಟ್ಸ್ ಬಂದಾಗ ನಮಗೂ ಟೈಮ್ ಬೇಕಾಗುತ್ತೆ, ಬೇರೆ ಮಂತ್ರ ಕೂಡ ಡೈಲಿ ಪ್ಲೇಯರೆಲ್ಲ ಇರುತ್ತೆ ಅಲ್ಲ, ಬಟ್ ನಾನು ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತೇನೆ. ಬಟ್ ನೀವು ಮತ್ತೆ ಬೇರೆ ಬೇರೆ ಆಲೋಚನೆ ಮಾಡುವುದು, ಯಾವ ಯಾವ ನಿರ್ಧಾರವನ್ನು ತಕ್ಕೊಳ್ತೇನೆ ಅಂತ ಹೇಳುವುದು, ಸೊ ಅದೆಲ್ಲ ತಪ್ಪು. ಜೀವನ ಅನ್ನೋದು ತುಂಬ ದೊಡ್ಡದು. ಇವತ್ತಲ್ಲ ನಾಳೆ ನನ್ನ ಜೀವನ ಸರಿ ಹೋಗುತ್ತೆ, ನನ್ನ ಲೈಫಲ್ಲಿ ನಾನು ಇಷ್ಟಪಟ್ಟಂತಹ ಹುಡುಗಿ ಇರ್ಬೋದು, ಹುಡುಗ ಇರ್ಬೋದು, ನನ್ನ ಗಂಡ ಇರ್ಬೋದು, ನನ್ನ ಹೆಂಡತಿ ಇರ್ಬೋದು, ಅವರ ಪ್ರೀತಿ ಸಿಗುತ್ತೆ ಅನ್ನೋ ಒಂದು ಮನಸ್ಥಿತಿ ಇರಬೇಕು. ನೀವು ಎಷ್ಟು ನಿಮ್ಮ ಪ್ರೀತಿಯನ್ನು ಪ್ರೀತಿಸ್ತೀರಾ, ಎಷ್ಟು ಪವಿತ್ರವಾದ ಮನಸ್ಸಿನಿಂದ ಇರ್ತೀರಾ, ಅದು ಅಷ್ಟು ಪವಿತ್ರವಾಗಿರುತ್ತೆ. ಅವರು ದೂರ ಇದ್ರೂ ಆ ಪ್ರೀತಿ ಅನ್ನೋದು ಪವಿತ್ರವಾಗಿರುತ್ತೆ. ಮತ್ತು ರಿಸಲ್ಟ್ ಬಂದ ನಂತರ ನೀವು thank you god ಅಂತ ಹೇಳಿಬಿಟ್ಟು ನಿಮ್ಮದು ಅಭಿಪ್ರಾಯವನ್ನು ಒಂದೆರಡು ಮಾತಿನಲ್ಲಿ ನಮ್ಮ ಜೊತೆ ಶೇರ್ ಮಾಡಿ. ನಾವಿಲ್ಲಿ ಧನ್ಯತಾ ಭಾವನವನ್ನು ಸಮರ್ಪಿಸಬೇಕಾಗುತ್ತೆ. ನೀವಿಲ್ಲಿ ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ಪ್ರಾರ್ಥಿಸಿ. ಹಾಗೆಯೇ ನಾನು ಯಾವುದೇ ಮಂತ್ರ ಜಪ ಮಾಡುವಾಗ ನನ್ನ ಆರಾಧ್ಯ ದೈವ koragajja ಹಾಗೂ ಮಹಾದೇವರನ್ನು ನೆನೆಸ್ಬಿಟ್ಟು ಮಾಡ್ತೇನೆ. ಮತ್ತು ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಕೂಡ ಪ್ರಾರ್ಥನೆ ಮಾಡಿ. ನಿಮ್ಮ ಹುಡುಗ ಅಥವಾ ಹುಡುಗಿ ಅವರನ್ನು ನೆನಪು ಮಾಡಿಕೊಳ್ಳಿ. ಅವರ ಒಂದು ಫೋಟೋ ಇರ್ಬೋದು, ವಿಡಿಯೋ ಇರ್ಬೋದು, ನಿಮ್ಮ ಜೊತೆ ಇರುವಂಥದ್ದು, ಅದನ್ನು ನೋಡಿ ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಆನಂತರ ಈ ಮಂತ್ರ, ಸೊ ಅವ್ರು call ಮಾಡಬೇಕು, Unblock ಮಾಡಬೇಕು, ನನ್ನ ಜೊತೆ ಮಾತನಾಡಬೇಕು, ಅವರು ಸರಿ ಹೋಗಬೇಕು, ನನ್ನ ಜೊತೆ ಈ ಸಂಬಂಧ ಸುಧಾರಿಸ್ಬೇಕು. ಸೊ ಏನು ನಿಮ್ಮದು ಆಸೆ ವಿಶ್ ಉಂಟು ಅದನ್ನು ಮನಸ್ಸಿನಲ್ಲೇ ನೆನಪು ಮಾಡಿಕೊಂಡು ಈ ಮಂತ್ರವನ್ನು 10 ಸಲ ಹೇಳಬೇಕು. 41 ದಿವಸಗಳ ಕಾಲ. ಹೆಣ್ಮಕ್ಳಿಗೆ ಡೇ ಟೈಮಲ್ಲಿ ಮಾಡ್ಬೋದು, ಯಾವುದೇ ಒಂದು ರಿಸ್ಟ್ರಿಕ್ಷನ್ ಇಲ್ಲ ಇಲ್ಲಿ. ಈ ಮಂತ್ರ ಈ ಥರ ಉಂಟು: ಹೀಂ ಕುರು ಕುರು ನಮಃ. ಮತ್ತು ಅವರ ಹೆಸರು ಹೇಳಬೇಕು ಲಾಸ್ಟಿಗೆ. ಹೀಂ ಕುರು ಕುರು ನಮಃ, ಅವರ ಹೆಸರು. ಹೀಂ ಕುರು ಕುರು ನಮಃ, ಹೀಂ ಕುರು ಕುರು ನಮಃ. ಇದೇ ಥರ ಹೇಳಬೇಕು. ಮಂತ್ರ ಹೇಳಿ ಲಾಸ್ಟ್ಗೆ ಅವರ ಹೆಸರು, ಮಂತ್ರ ಹೇಳಿ ಲಾಸ್ಟ್ಗೆ ಅವರ ಹೆಸರು. ಇಷ್ಟು ಮಾಡಿ ನೋಡಿ, ನಿಮಗೆ ಒಂದೇ ಚಂಚಲ ಆಯಿತು, ಮನಸ್ಸು ಆಗ್ತಾ ಇಲ್ಲ ಮಾಡಲಿಕ್ಕೆ, ನನ್ನ ಜೊತೆ ಹೇಳಿ. ಈ ಮಂತ್ರವನ್ನು ಸಾಧ್ಯವಾದಷ್ಟು ರಾತ್ರಿ ಹೇಳಿದರೆ ತುಂಬ ಉತ್ತಮ, ಅಥವಾ ಬೆಳಿಗ್ಗೆ ಬೇಗ ಹೇಳಿದ್ರೂ ಅತ್ಯುತ್ತಮ. ಸೊ ಮಂತ್ರ ಜಪ ಎಲ್ಲ ಅಲ್ಟಿಮೇಟ್ ರಿಸಲ್ಟ್ ಕೊಡುತ್ತೆ. ನೈಟ್ ಟೈಮ್ the best ಅಂತ ಹೇಳ್ತೇನೆ. ಸೊ ಮತ್ತೇನೇ ನಿಮ್ಮದು ಪ್ರಾಬ್ಲಮ್ ಇದ್ರೂ ನೀವು ಕಮೆಂಟಲ್ಲಿ ಹೇಳಿ ತಿಳಿಸಿ. ಪ್ರಾರ್ಥನೆ ಮಾಡಬೇಕು ಅಂದ್ರೂ ಅಲ್ಲಿ ನಿಮ್ಮ ಹೆಸರು, ನಿಮ್ಮ ಅವರ ಹೆಸರು ಹೇಳಿಬಿಟ್ಟು, ಅಥವಾ ಇನ್ಯಾವುದೇ ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಅಥವಾ ಹಣಕಾಸಿಗೆ ಸಂಬಂಧಿಸಿದ ಸಮಸ್ಯೆ, ಬಿಸ್ನೆಸ್ನಲ್ಲಿ ಸಮಸ್ಯೆ, ಅಥವಾ ಕೆಲಸ ಸಿಗ್ತಾ ಇಲ್ಲ ನನಗೆ, ಅಥವಾ ಮನೆಯವರಿಗೆ ನಾನು ಅರ್ಥ ಆಗ್ತಾ ಇಲ್ಲ, ಅಥವಾ ಒಂದು ಸೈಟ್ ತಗೊಳ್ಬೇಕಂತ ಇದ್ದೇನೆ ಆಗ್ತಾ ಇಲ್ಲ, ನನ್ನ ಜೀವನದಲ್ಲಿ ನಾನು ಖುಷಿಯಾಗಿಲ್ಲ, ಏನು ಕೂಡ ನಾನು ಅಂದ್ಕೊಂಡಿದ್ದು ಆಗ್ತಾ ಇಲ್ಲ, ಏನೇ ಒಂದು ವಿಷಯ ಇದ್ರೂ ಹೇಳಿ, ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ.
ಮತ್ತು ಯಾರಿಗಾದರೂ ಪರ್ಸನಲ್ ರೀಡಿಂಗ್ ಬೇಕು, ಪರ್ಸನಲ್ ಗೈಡ್ಲೈನ್ಸ್ ಬೇಕು, ಸೊ ನೀವು ಜಾಯಿನ್ ಬಟನ್ ಜಾಯ್ನ್ ಆಗ್ಬೋದು. ಸೊ ಅಲ್ಲಿ ನಾನು ರೀಡಿಂಗ್ ಮಾಡಿಬಿಟ್ಟು ನಿಮ್ಗೆ ಏನು ಗೈಡ್ ಮಾಡಬೇಕು, ಸೊ ಅದು ಏನೇ ಒಂದು ಸಮಸ್ಯೆ ಇರ್ಬೋದು, ಪ್ರೀತಿಗೆ ಸಂಬಂಧಿಸಿದ ಸಮಸ್ಯೆ ಅಂತಲ್ಲ, ಅಥವಾ ಕೋರ್ಟಿನಲ್ಲಿ ಕೇಸ್ ನಡೀತಾ ಇರ್ಬೋದು, ಅಥವಾ ಲ್ಯಾಂಡ್ ರಿಲೇಟೆಡ್ ಸಮಸ್ಯೆ, ಅಥವಾ ಜಾಬ್ ರಿಲೇಟೆಡ್, ಬಿಸ್ನೆಸ್ ರಿಲೇಟೆಡ್ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ಪ್ರೀತಿಯಲ್ಲಿ ಸಮಸ್ಯೆ ಇದ್ರೂ ಹೇಳ್ಕೊಳ್ಬೋದು. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ. ಹಾಗೆಯೇ ನೀವು ಆ ಸಮಸ್ಯೆಯಿಂದ ಹೊರಬರಲಿಕ್ಕೆ ಗೈಡ್ ಮಾಡ್ತೇನೆ. ಸೊ ನೀವೇನು ಶೇರ್ ಮಾಡ್ತೀರಾ ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡಾಗಿರುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಏನೇ ಒಂದು ವಿಷಯ ಇದ್ರೂ ಶೇರ್ ಮಾಡಿ, ಖುಷಿಯಾಗಿರಿ, ನಗ್ನಗ್ತಾ ಇರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.